ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ನೆನ್ನೆ ವ್ಲಾಗ್ ನೋಡಿರ್ತೀರಾ, ಇವತ್ತು ನಾವು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅನ್ನೋದು ನಿಮ್ಮೆಲ್ಲರಿಗೂ ನಿನ್ನೆ ವ್ಲಾಗಲ್ಲಿ ಗೊತ್ತಾಗಿರುತ್ತೆ. ಸೊ ಟೈಮ್ ಬಂದು 9:45 ಆಗಿದೆ. ಸ್ನಾನ ಎಲ್ಲ ಆಯಿತು. ಸುಬ್ಬು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದರೆ ಅವನಿಗೆ ಸ್ನಾನ ಅವನಿಗೂ ಆಯಿತು, ಫೀಡ್ ಮಾಡಿ ರೆಡಿ ಮಾಡಬೇಕು. ಸೊ ಮೊದಲು ತಿನ್ನಿಸಿ ಆಮೇಲೆ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಏನು ಮಾಡಬೇಕು? ಹೇಳ್ಕೊಟ್ಟಿಲ್ಲ ಅಂದರೂ ಕ್ಯಾಮ್ರಾ ನೋಡಿದ ತಕ್ಷಣ ಅವ್ನು ಹಾಯ್ ಮಾಡ್ತಾನೆ ಅಲ್ವಾ ಸುಬ್ಬು? ಹ್ಞೂ ಹೇಳು. ನೋ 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 ಹೇಳು. No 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 no. So ಇನ್ನೂ ನಾನು ಬಟ್ಟೆ ಹಾಕಿಲ್ಲ ಅವನಿಗೆ, ಯಾಕಂದರೆ ಎಲ್ಲ ಸರಿ ತಿನ್ನುವಾಗ ಬೆಳ್ಕೋತಾನೆ ಅಂತ ಹೇಳಿ. ಸೊ ಇವಾಗ ತಿನ್ನಿಸ್ಬಿಟ್ಟು ಆಮೇಲೆ ರೆಡಿ ಮಾಡ್ತೀನಿ. ಇದೊಂಥರ ನನ್ನ ರುಟೀನ್, ಎಲ್ಲಾದರೂ ಹೋಗೋವಾಗ ಇವನ ಜೊತೆ ಹಿಂಗೆ ಅಂತ. ಯಶು ಬರಲ್ವಂತೆ, ಅವ್ರ ತಾತನ ಜೊತೆ ಎಲ್ಲೋ ಪ್ಲ್ಯಾನ್ ಇದೆಯಂತೆ ಅವ್ರಿಗೆ. ಸೊ ಅದಕ್ಕೆ ನಾನು ಸುಬ್ಬು ನಮ್ಮ ಮನೆಯವ್ರು 3 ಜನ ಹೋಗ್ತಾಯಿದ್ದೀವಿ. ಸೊ ಸರಿ ಮಾಡಿಟ್ಟಿದ್ದೀನಿ ಸುಬ್ಬುಗೆ, ಅದನ್ನು ತಿನ್ನಿಸ್ಬೇಕು, ಅದನ್ನು ರೆಕಾರ್ಡ್ ಮಾಡ್ತೀನಿ. ಸೊ ನಾನು ಮಾಡಿರೋ ಸರಿ ಪೌಡರಲ್ಲೇ ಅವನಿಗೆ ದಿನ ಬೆಳಗ್ಗೆ ಸರಿ ತಿನ್ನಿಸೋದು. ಒಂದೊಂದು ದಿನ ಅವ್ನು ಬ್ರೇಕ್ಫಾಸ್ಟ್ ಇಷ್ಟ ಆದರೆ ಅದೇ ತಿಂದಿರ್ತಾನೆ, ಅಂದರೆ ಪಲಾವ್, ಚಿತ್ರಾನ್ನ ಇದೆಲ್ಲ ತಿಂತಾನೆ ಅವನು. ಸೊ ಅವಾಗ ತಿಂದ್ಬಿಟ್ಟಿದ್ರೆ ಅದೇ, ಇಲ್ಲಾಂದರೆ ಸರಿ ಮಾಡ್ತೀನಿ ಅಲ್ವಾ ಸುಬ್ಬು? ಎಸ್ ಎಸ್ ಹೇಳು, ಎಸ್ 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 ಹೇಳು, ಎಸ್.
ಸುಬ್ಬುಗೆ ಪ್ರತಿದಿನ ನಾನು ಈ ಥರ ಕಿಚನ್ ಸ್ಲ್ಯಾಬ್ ಮೇಲೆ, ಅದು ಮೇಲಾಗಿ ಅಂದರೆ ಮೇಲ್ಗಡೆ ಮನೆ ಆಗಲಿ ಕೆಳಗಡೆ ಮನೆ ಆಗಲಿ, ಈ ಥರ ಕಿಚನ್ ಸ್ಲ್ಯಾಬ್ ಮೇಲೆ ಕುತ್ಕೊಂಡು ತಿನ್ನಿಸ್ತೀನಿ. ಯಾಕಂತ ಹೇಳಿದ್ರೆ ಕೆಳಗಡೆ ಬಿಟ್ಟರೆ ಸಾಕು, ಪಾದರಸ ಹೋದಂಗೆ ಹೋಗ್ಬಿಡ್ತಾನೆ, ಅವ್ನು ಹಿಡಿಯೋದಂತೂ ಅಸಾಧ್ಯದ ಕೆಲಸ. ಸೊ ಅದಕ್ಕೆ ಕಿಚನ್ ಸ್ಲ್ಯಾಬ್ ಮೇಲಾದರೆ ಬೀಳ್ತೀನಿ ಅನ್ನೋ ಭಯ ಇರುತ್ತೆ. ಸೊ ಅಲ್ಲಿ ಸುಮ್ಮನೆ ಒಂದು ಕಡೆ ಕೂತಿರ್ತಾನೆ, ಏನಾದರೂ ಕೈ ಕೊಟ್ಟರೆ ನೋಡ್ಕೊಂಡು ಸುಮ್ಮನೆ ಕೂತಿರ್ತಾನೆ. ಅದು ಅಲ್ಲದೆ ಮೇಲೆ ಒಂದು ಲೈಟ್ ಇಟ್ಕೊಂಡಿದ್ದೀವಿ, ಅದು ಆಫ್ ಆ್ಯಂಡ್ ಆನ್ ಮಾಡಿದ್ರೆ ನೋಡಿಕೊಂಡು ಚಪ್ಪಾಳೆ ಹೊಡ್ಕೊಂಡು ತಿಂತಾನೆ ಆ ಥರ. ಮತ್ತು ನಾನು ತಿನ್ನುವಾಗ ಮೊಬೈಲ್ ಗಿಬೈಲ್ ಎಲ್ಲ ಕೊಡಲ್ಲ, ಮತ್ತು ಮಲಗಿಸಿ ತಿನ್ನಿಸಲ್ಲ ಮಗುನ, ಈ ಥರ ಕೂರಿಸ್ಬಿಟ್ಟೆ ತಿನ್ನಿಸ್ತೀನಿ. ಮೊಬೈಲೆಲ್ಲ ಕೊಡಲ್ಲ. ಸುಬ್ಬು ಹೇಳ್ಬೇಕಂದ್ರೆ ಮೊಬೈಲ್ ಅಡಿಕ್ಟ್ ಅಲ್ಲ, ಅವ್ನು ಮೊಬೈಲ್ ನೋಡೋಕ್ಕೆ ಬರಲ್ಲ ಆ ಥರ. ಯಾವಾಗಾದರೂ ಒಂದೊಂದು ಸರಿ ಕಾರ್ಟೂನ್ ತೋರಿಸ್ತೀನಿ, ಏನಾದರೂ ಅವ್ನು ತುಂಬ ಹಠ ಮಾಡ್ತಾಯಿದ್ರೆ, ಅದು ಬಿಟ್ಟು ಯಾವಾಗಲೂ ಮೊಬೈಲ್ ಕೊಡಲ್ಲ ಮಗುಗೆ. ಸೊ ಈ ಥರ ಡಿಸ್ಟ್ರಾಕ್ಷನ್ ಮೆಥಡಲ್ಲಿ ಏನಾದರೂ ಒಂಚೂರು ತೋರಿಸಿ ತಿನ್ನಿಸ್ತೀನಿ ಅಷ್ಟೇನೇನಿಲ್ಲ. ಮತ್ತು ಆಚೆ ಕಡೆ ಎಲ್ಲ ಹೋದರೆ ಬಗ್ಗೋದು, ಕತ್ತು ಬಗ್ಗಿಸ್ಕೊಳ್ಳೋದು, ಕೆಳಗಡೆನೇ ಬಿದ್ದೋಗ್ಬಿಡೋದು, ಆ ಥರ ಎಲ್ಲ ಮಾಡ್ತಾನೆ. ಅದಕ್ಕೆ ಇಲ್ಲಿ ಕೂರಿಸಿದ್ರೆ ಸುಮ್ಮನೆ ಕೂತಿರ್ತಾನೆ. ಇದನ್ನು ನಾನು ಸರಿ ತಿನ್ಸೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ ಆವಾಗಿಂದನೂ ಫಾಲೋ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಆಚೆ ಓಡಾಡ್ಸ್ಕೊಂಡು ತಿನ್ನಿಸ್ತಾಯಿದ್ದೆ, ಬಟ್ ಆಚೆ ಏನಂದರೆ ಒಂದು ತುತ್ತು ತಿಂತಾನೆ ಓಡೋಗ್ತಾನೆ, ಸರಿ ಎಲ್ಲ ತಣ್ಣಗಾಗ್ಬಿಡೋದು. ಸೊ ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ಬಿಸಿನೀರು ಕುಡಿಸ್ತೀನಿ ಇವಾಗಲೂ ಅಷ್ಟೇ, ಮತ್ತು ಗ್ಲಾಸಲ್ಲಿ ಕುಡ್ಸೋದೇ ರೂಢಿ ಮಾಡ್ತಾಯಿದ್ದೀನಿ. ಇವಾಗಲೂ ಅವ್ನು ತಿಂದಮೇಲೆ ಚೆನ್ನಾಗಿ ತೇಗಿಸ್ಬಿಟ್ಟು ಆಮೇಲೆ ನಾನು ನೆಕ್ಸ್ಟ್ ಕೆಲಸ ಮಾಡೋದು. ಸೊ ತಿನ್ನಿಸಿ ಅವನಿಗೆ ಆಮೇಲೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದ್ದು.
ಸುಬ್ಬು ರೆಡಿ.
<laughs> ಮಾತೆತ್ತಿದ್ರೆ ಆಯ್ತು. ಶುಭು ರೆಡಿ ಅಲ್ಲಪ್ಪ? ರೆಡಿನಾ ನೀನು? ರೆಡಿನಾ ಶುಭು? ಹ್ಞೂ. ಸೊ ಇವಾಗ ನಮ್ಮ ಅತ್ತೆ ಹತ್ರ ಕೊಟ್ಬಿಟ್ಟು ನಾನು ರೆಡಿ ಆಗ್ತೀನಿ. ನೆನ್ನೆ ತೋರಿಸಿದ್ನಲ್ಲ ಅದೇ ಬಟ್ಟೆ ಸುಬ್ಬುಗೆ ಸೈಜ್ ಕರೆಕ್ಟಾಗಿ ಆಯಿತು. ಶೂ ಒಂದು ಹಾಕ್ತೀನಿ ಹೋಗುವಾಗ, ಅಂದರೆ ಕಾರಲ್ಲೆಲ್ಲ ಹಾಕಲ್ಲ. ಅವ್ನು ಇವಾಗ ಹೊಟ್ಟೆ ತುಂಬ ಊಟ ಮಾಡಿ ಸ್ನಾನ ಮಾಡಿ ನಿದ್ದೆ ಮಾಡಿಬಿಡ್ತಾನೆ. ಸೊ ಅಲ್ಲಿನೇ ಅವರ ಮನೆಗೆ ಹೋಗೋ ಟೈಮಲ್ಲಿ ಶೂ ಹಾಕ್ತೀನಿ. ಶೂ ಹಾಕೋತೀಯ ಸುಬ್ಬು? ಎಷ್ಟು ಹಾಕೋತೀಯ? ಒಂದು ಅಂತಾನೆ, ಒಂದಂತ. <laughs> ಬೈ ಮಾಡಿಬಿಡು. ಸೊ ಫ್ರೆಂಡ್ಸ್, ಸ್ಯಾರಿ ವೇರ್ ಮಾಡಿದ್ದಾಯಿತು. ಸೊ ನೋಡಿ, ಈ ಥರ ಕಾಣ್ತಾ ಇದೆ. ಸೊ ಈ ಸ್ಯಾರಿ ಬಗ್ಗೆ ನಾನೀಗ ಆಲ್ರೆಡಿ ಹೇಳಿದ್ದೀನಿ, ಬಟ್ ಸ್ಟಿಲ್ ಒಂದ್ಸರಿ ಕೇಳ್ತೀರಾ ಅಂತ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಸೆಲ್ಫ್ ಬ್ಲೌಸ್ ಬಂದಿತ್ತು ಈ ಥರ ಚೆಕ್ಸ್ ಪ್ಯಾಟರ್ನಲ್ಲಿ. ಸೊ ನಾನು ಅದನ್ನು ತೆಗೆದು ಈ ಪೀಚ್ ಕಲರ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅದೇ ಥರ ಬಟ್ಟೆ ಕೊಡಿಸಿ ವರ್ಕ್ ಮಾಡಿಸಿದ್ದೀನಿ, ಹ್ಯಾಂಡ್ ವರ್ಕ್. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಬ್ಲೌಸ್. ಹಾಗೆಯೇ ಇಲ್ಲಿ ಕುಚ್ಚು ಕೂಡ ಅದಕ್ಕೆ ಮ್ಯಾಚಿಂಗ್ ಆಗಿ ಹಾಕ್ಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಸೊ ಬ್ಯಾಕ್ ಸೈಡ್ ಹಿಂಗೆ ಕಾಣುತ್ತೆ. So full deep V neck, deep V ಇಟ್ಸ್ಕೊಂಡಿದ್ದೀನಿ. ಚೆನ್ನಾಗಿದೆ, ನನಗೆ ಸೆಲೆಕ್ಟ್ ಮಾಡಿದ್ದು ವರ್ತ್ ಅಂತ ಅನಿಸ್ತು. ಸೊ ಇವಾಗ ಮೇಕಪ್ ಮಾಡ್ಕೋಬೇಕು. ಸೊ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಕಮೆಂಟ್ ಡಿಸ್ಪ್ಲೇ ಮಾಡ್ತೀನಿ. ಸೊ ಅವ್ರಿಗೋಸ್ಕರ ಈ ಮೇಕಪ್ ವಿಡಿಯೋ, ಓಕೆನಾ? ನಾನು ಯಾವ ಥರ ಸಿಂಪಲಾಗಿ ಮಾಡ್ಕೋತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಕೂದಲು ಎಣ್ಣೆ ಒಣಗಬೇಕು, ಅದಾದಮೇಲೆ ನಾನು ಏನು ಹೇರ್ ಸ್ಟೈಲೆಲ್ಲ ಮಾಡೋಕ್ಕೆ ಹೋಗಲ್ಲ. ನನಗೆ ಸೆಲ್ಫ್ ಹೇರ್ ಸ್ಟೈಲ್ ಸ್ವಲ್ಪ ಕಷ್ಟ. ಸೊ ಅದಕ್ಕೆ ನಾನು ಮಾಡೋಕ್ಕೆ ಹೋಗಲ್ಲ, ಸಿಂಪಲಾಗಿ ರೆಡಿ ಆಗ್ತೀನಿ, ಅದನ್ನು ತೋರಿಸ್ತೀನಿ. ಆಮೇಲೆ ಜ್ಯುವೆಲ್ರೀಸ್ ಹಾಕೋತೀನಲ್ಲ, ಅದು ತೋರಿಸ್ತೀನಿ. ಸೊ ಮೊದಲನೇದಾಗಿ ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಆ್ಯಸ್ ಯೂಶ್ವಲ್ ನಾನು ಈಗ ಹನಿ ಸೋಪ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಹನಿ ಸೋಪ್ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಯೂಸ್ ಮಾಡ್ತಾಯಿದ್ದೆ, ಒಂದು ಹಂಗೆ ಇಟ್ಕೊಂಡಿದ್ದೀನಿ. So moisturiser from Nivea. So next ನಾನು ಪ್ರೈಮರ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ಪ್ರೈಮರ್ ಬಂದು ಈಬಾ brand Photo Perfect HD face primer. ನಾನು ತುಂಬ ದಿನದಿಂದ ಇದೇ ಯೂಸ್ ಮಾಡ್ತಾಯಿದ್ದೀನಿ. ಈಬಾ ಬ್ರ್ಯಾಂಡ್ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನಾನು ಫುಲ್ ಒಂದು ಕಿಟ್ ತರಿಸ್ಕೊಂಡಿದ್ದೆ, ಅದರಲ್ಲಿ ಕಾಂಪ್ಯಾಕ್ಟು ಹಾಗೆಯೇ ಫೌಂಡೇಶನ್ ಅದೆಲ್ಲ, ಲಿಪ್ಸ್ಟಿಕ್ 2 ಶೇಡ್ ಎಲ್ಲ ಬಂದಿತ್ತು. ಸೊ ಅದರಲ್ಲಿ ನಾನು ಈಬಾ ಅವ್ರದ್ದು ಪ್ರೈಮರ್ ಯೂಸ್ ಮಾಡ್ತಾಯಿದ್ದೀನಿ.
ಸೊ ಇಲ್ಲಿ ನಾನು ಇಲ್ಯುಮಿನೇಟರ್ ಸ್ವಲ್ಪ ಯೂಸ್ ಮಾಡಿದ್ದೀನಿ. ಇದು ಫೇಸ್ಗೆ ಒಂದು ಸ್ವಲ್ಪ ಶೈನಿಂಗ್ ಲುಕ್ ಕೊಡುತ್ತೆ. ಜೊತೆಗೆ ಅಗೈನ್ ಫ್ರಮ್ the brand ಈಬಾ foundation. ಇದು ಬಂದು ನ್ಯಾಚುರಲ್ ಬೀಜ್ ಆ ಶೇಡಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಯುಮಿನೇಟರ್ ಜೊತೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಸ್ಕಿನ್ ಶೈನಿಂಗ್ ಬರುತ್ತೆ. ನಾನು ಹೇಳ್ದಂಗೆ ನಾನೇನು ರೆಗ್ಯುಲರಾಗಿ ಫೌಂಡೇಶನ್ ಎಲ್ಲ ಯೂಸ್ ಮಾಡಲ್ಲ, ಎಲ್ಲಾದರೂ ಹೋಗುವಾಗಷ್ಟೆ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಸೊ ನಾನು ಏನು ಇಲ್ಯುಮಿನೇಟರ್ ಹಾಗೆ ಫೌಂಡೇಶನ್ ಮಿಕ್ಸ್ ಮಾಡಿದ್ದೆ, ಅದನ್ನು ಡೈರೆಕ್ಟಾಗಿ ಫೇಸ್ ಮೇಲೆ ಅಪ್ಲೈ ಮಾಡಿ ನೀಟಾಗಿ ಈವೆನಾಗಿ ಮಿಡಲ್ ಫಿಂಗರ್ ಯೂಸ್ ಮಾಡಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೊ that ಈವೆನಾಗಿ ಸ್ಪ್ರೆಡ್ ಆಗುತ್ತೆ, ಸ್ಪಾಂಜ್ ಬ್ರಷ್ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ.
ಸೊ ನೋಡಿ, ಆಫ್ಟರ್ ಫೌಂಡೇಶನ್ ಫೇಸ್ ಈ ಥರ ಕಾಣ್ತಾ ಇದೆ. ಇವಾಗ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡಬೇಕು.
ಇನ್ನ ಮುಗಿಲಿಲ್ಲ. ಬೆಳಗ್ಗೆ 9 ಗಂಟೆಯಿಂದ ಸ್ಟಾರ್ಟ್ ಮಾಡೋದು.
ಏ ಬರೀ ಸುಳ್ಳು ಹೇಳ್ತಾರೆ.
ಸುಳ್ಳು. ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡೋದು, ಮೇಕಪ್ ಮಾಡ್ಕೊಳಕ್ ಹಿಡ್ದು ಇನ್ನೂ ರೆಡಿ ಆಗಿಲ್ಲ. ಸೀರೆ ಉಟ್ಕೊಳಕ್ಕೆ 1 ಅವರ್ ಬೇಕು.
ಏನಿಲ್ಲ, 5 ಮಿನಿಟ್ಸಲ್ಲಿ ಉಟ್ಕೊಂಡಿದ್ದೀನಿ, ಯಾಕಂದರೆ ನೆನ್ನೆನೇ ರೆಡಿ ಮಾಡಿದ್ದೆ. ಸೊ ಫ್ರೆಂಡ್ಸ್, ಇವಾಗ ನಾನು ಹೈಲೈಟರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ನಾನು I shadow ಆಗಿ ಯೂಸ್ ಮಾಡ್ತಾಯಿದ್ದೀನಿ, ಹಾಗೆಯೇ ಈ ಏರಿಯಾ ಎಲ್ಲ ಹೈಲೈಟ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಇದು from the brand Huda Beauty 3D highlighter palette. ಓಕೆನಾ? ತುಂಬ ದಿನ ಆಯಿತು ತಗೊಂಡು ಇದನ್ನು ನಾನು. ನನಗೆ ಇದು ಬಂದಿದ್ದು ಟ್ರೆಲ್ಲಲ್ಲಿ ಬ್ಯೂಟಿ ಬಾಕ್ಸ್ ಅಂತ ಒಂದು ಏನಂತಾರೆ ಒಂದು ಆಫರ್ ಬಿಟ್ಟಿದ್ರು. ಆವಾಗ ತುಂಬ ಮೇಕಪ್ ಪ್ರಾಡಕ್ಟ್ಸ್ ತೊಗೊಂಡೆ, ಅದರಲ್ಲಿ ಆಲ್ಮೋಸ್ಟ್ ತುಂಬ ಯೂಸೇ ಮಾಡಿಲ್ಲ ಅಷ್ಟು. ಸೊ ಇದನ್ನು ನಾನು ಇಲ್ಲಿ ಪೀಚ್ ಕಲರ್ ಇದೆ, ಸ್ಯಾನ್ಸಿಬರ್ ಅಂತ ಒಂದು ಶೇಡ್ ಇದೆ, ಅದನ್ನು ಯೂಸ್ ಮಾಡ್ತೀನಿ. ಫ್ರೆಂಡ್ಸ್, ಫೋನಲ್ಲಿ ಸ್ವಲ್ಪ ಸ್ಟೋರೇಜ್ ಇರಲಿಲ್ಲ, ಅರ್ಧ ಅರ್ಧಕ್ಕೆ ವೀಡಿಯೋ ಕಟ್ ಆಗ್ತಾಯಿತ್ತು. ಸೊ ಅದಕ್ಕೆ ಅದು ರೆಕಾರ್ಡ್ ಆಗಿಲ್ಲ. ಸೊ ನೋಡಿ, ನಾನು ತೋರಿಸ್ತೀನಿ, ಸ್ವಲ್ಪ ಡಾರ್ಕ್ ಅನಿಸುತ್ತೆ, ಬಟ್ ನಾನು ಲೈಟಲ್ಲಿ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಸೊ ಇವಾಗ ಸುಮ್ಮನೆ ಐ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಕಾಣುತ್ತೆ ಅಂತ ಸ್ವಲ್ಪ ಕಾಜಲ್ ಅಪ್ಲೈ ಮಾಡ್ಕೋತೀನಿ. ಯಾಕಂದರೆ ನನಗೆ ಯೂಶ್ವಲಿ I makeup ಜಾಸ್ತಿ ಮಾಡೋದು ಇಷ್ಟ ಆಗಲ್ಲ, ಓವರಾಗಿ ಎಲ್ಲ ತುಂಬ್ಕೊಳ್ಳೋದು ಇಷ್ಟ ಆಗಲ್ಲ. ಸೊ ಸಿಂಪಲಾಗಿ I makeup ಮಾಡಿ, ಯಾವಾಗಲೂ ಅಷ್ಟೇ ಸಿಂಪಲಾಗಿ ನಾನು I makeup ಮಾಡೋದು. ಸೊ ಜಸ್ಟ್ ಕಾಜಲು, ಐಲೈನರ್ ಏನಂದರೆ ಒಂದೇ ಒಂದು ಇಟ್ಟಿಲ್ಲ. ಸೊ ಐಲೈನರ್ ನಾನು ಏನು ಮಾಡ್ಬಿಟ್ಟಿದ್ದೀನಿ ಅಂದರೆ, ನಿಜ ಹೇಳ್ಬೇಕಂದ್ರೆ ನನ್ನ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ನಾನು ಆರ್ಗನೈಸ್ಡಾಗೆ ಇಟ್ಟಿಲ್ಲ, ತೋರಿಸ್ತೀನಿ ನೋಡಿ. ಚಲ್ಲಾಪಿಲ್ಲಿ ಆಗೋಗ್ಬಿಟ್ಟಿದೆ. ಸೊ ಈ ಇದರಲ್ಲಿ ನಾನು ಹುಡ್ಕೋದು ಕಷ್ಟ ಇದೆ ಅದನ್ನು. ನಮ್ಮ ಯಜಮಾನ್ರು ಈಗಲೇ ಬೈತವ್ರೆ. ಸೊ ಅದಕ್ಕೆ ಸೊ ಅಟ್ ಲಾಸ್ಟ್ ಇದು ಮ್ಯಾಚಿಂಗ್ ಪೀಚ್ ಕಲರ್ ಲಿಪ್ಸ್ಟಿಕ್ ಹಾಕೋತಾ ಇದ್ದೀನಿ. ಇದು ಬಂದು ಲಾರಿಯಲ್ ಬ್ರ್ಯಾಂಡ್ದು. ಸೊ ಈ ಕಲರ್ ಬರುತ್ತೆ ಇದು. ಶೇಡ್ ಬಂದು L'Oreal P601 rose gold ಈ ಥರ ಬರುತ್ತೆ. ಸೊ ಅಟ್ ಲಾಸ್ಟ್ ಬಿಂದಿ ಇಟ್ಕೊಂಡು ನನ್ನ ಮೇಕಪ್ನ ಮುಗಿಸ್ತೀನಿ. ಐಬ್ರೋಸ್ ಫಿಲ್ ಮಾಡ್ಕೋಬೇಕಾಗಿತ್ತು. ಇದು ಸ್ವಲ್ಪ ಡಾರ್ಕ್ ಆಯಿತು ಅನಿಸ್ತು, ಅದಕ್ಕೆ ನನಗೆ ಸ್ವಲ್ಪ ಇದಕ್ಕೆ ನೈಕಾ ನ್ಯೂಡ್ ಶೇಡ್ನ ಮಿಕ್ಸ್ ಮಾಡ್ಕೋತೀನಿ.
ನಾನು ಯಾವೆಲ್ಲ ಮೇಕಪ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಅಂತಲೂ ಕೇಳಿದರೆ ಅದಕ್ಕೆ ಪ್ರತಿಯೊಂದು ಡೀಟೇಲ್ಸ್ನ ನಾನು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇಷ್ಟೇ ಯೂಸ್ ಮಾಡ್ತೀನಿ ಅಂತಲ್ಲ, ಅಕೇಶನ್ಗೆ ತಕ್ಕಂಗೆ ಮೇಕಪ್ ಪ್ರಾಡಕ್ಟ್ಸು ಚೇಂಜ್ ಆಗುತ್ತೆ ಅಷ್ಟೇ. ನಾನು ಯೂಸ್ ಮಾಡಿದಂಥ ನೈಕಾ ಲಿಕ್ವಿಡ್ ಲಿಪ್ಸ್ಟಿಕ್ ಏನಿತ್ತು ಅದು ಸ್ವಲ್ಪ ಜಾಸ್ತಿ ವಾಟ್ರಿ ಅಂತ ಅನಿಸ್ತಾಯಿತ್ತು. ಸೊ ಅದಕ್ಕೆ ಅದನ್ನು ಟಿಶ್ಯೂ ಪೇಪರಿಂದ ಸ್ವಲ್ಪ ಎಕ್ಸೆಸ್ ಲಿಪ್ಸ್ಟಿಕ್ಸ್ನ ರಿಮೂವ್ ಮಾಡಿ ಫೈನಲಿ ಅದನ್ನು ಬ್ಲೆಂಡ್ ಮಾಡಿಕೊಂಡು ಲೈಟ್ ಶೇಡ್ ಮಾಡ್ಕೊಂಡಿದ್ದೀನಿ. So finally Plum body mist use ಮಾಡ್ತಾಯಿದ್ದೀನಿ. ಇದು ನನ್ನ one of the favourite fragrance ಅಂತಲೇ ಹೇಳ್ಬೋದು. ಸೊ ಲೈಟಾಗಿ ಸ್ಪ್ರೇ ಮಾಡಿದ್ದೀನಿ.
ಫ್ರೆಂಡ್ಸ್, ಈ ಥರ ರೆಡಿಯಾಗಿದ್ದೀನಿ. ಸೊ ಇವಾಗ ಹೇರ್ ಸ್ಟೈಲ್ ಏನು ತೋರಿಸ್ಕೊಳ್ಳೋ ರೇಂಜಿಗೆಲ್ಲ ಮಾಡ್ಕೊಳ್ಳಲ್ಲ, ಸಿಂಪಲಾಗಿ ಮಾಡ್ಕೋತೀನಿ. ಸೊ ಅದಕ್ಕೆ ಅದನ್ನು ಇನ್ನೂ ತೋರ್ಸೋಕೆ ಹೋಗಲ್ಲ, ಓಕೆನಾ? ಸೊ ಇವಾಗ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡಿ ಒಂದು ಕ್ಲಚ್ ಹಾಕ್ಕೊಂಡು ರೆಡಿಯಾಗಿ ಹೊರಡೋಣ. ಜ್ಯುವೆಲ್ರೀಸ್ ಹಾಕೊಂಡ್ಮೇಲೆ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ವಿಶ್ವ ವಿಶ್ವ ಚೆನ್ನಾಗಿದ್ದೇನಾ?
ಬಟ್ಟೆಗಳು. ಆ? ಚೆನ್ನಾಗಿದೆ ಹೇಳು.
ಹೇಳು ಕರೆಕ್ಟಾಗಿ.
ಏನು?
ಈ
ಚೆನ್ನಾಗಿರೋದಕ್ಕೆ ಮದುವೆ ಆಗಿರೋದು.
ಓವರ್ ಆಯ್ತಾ ಮೇಕಪ್ಪು?
ಏನಿಲ್ಲ, ನಾರ್ಮಲ್ ಆಗೈತೆ.
ನಮ್ಮ ಯಜಮಾನ್ರು ಬೈತಾರೆ ಓವರ್ ಆಗಿದೆ, ಭೂತ ಬಳ್ಕೊಂಡಂಗೆ ಬಳ್ಕೊಂಡಿದ್ಯಾ ಅಂತ, ಅಲ್ವಾ ರೀ? ಸೊ ತೋರಿಸ್ತೀನಿ ರೀ ಫ್ರೆಂಡ್ಸ್, ಆಚೆ ಹೋಗಿ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಸೊ ಫ್ರೆಂಡ್ಸ್ ನೋಡ್ಬೋದು, ನಾನು ಈ ಜ್ಯುವೆಲ್ರೀಸ್ ಹಾಕ್ಕೊಂಡಿದ್ದೀನಿ. ಇದು ಬಂದು ಇಯರಿಂಗ್ಸ್, ಈ ಥರ ಇದೆ ಡಿಸೈನು. ಹಾಗೆಯೇ ಇದು ಬಂದು ಪೆಂಡೆಂಟ್ ಚೈನ್. ಸೊ ಇದು ಗೋಲ್ಡ್ ಅಲ್ಲ, ಆ್ಯಕ್ಚುಲಿ ಗೋಲ್ಡ್ ಆಗಿದ್ರೆ ಹೇಳ್ಬಿಡ್ತಾಯಿದ್ದೆ ನಾನು ಮೊದಲೇ, ಗೋಲ್ಡ್ ಅಲ್ಲ. ಸೊ ಇದನ್ನು ನಾನು Benaka jewellery ಇಲ್ಲಿ ತಗೊಂಡಿರೋದು. ಸೊ ನಾನು ಅದ್ರದ್ದು ಬುಕ್ಕಿಂಗ್ ನಂಬರ್ ಬೇಕಿದ್ರೆ ಮೆನ್ಷನ್ ಮಾಡಿರ್ತೀನಿ. ಸೊ Watsapp ನಂಬರ್ನ ನೀವು ಸೇವ್ ಮಾಡಿಕೊಂಡು ರೆಗ್ಯುಲರಾಗಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಅವ್ರಿಗೆ ಒಂದ್ಸರಿ ಹಾಯ್ ಅಂತ ಕಳಿಸಿ, ಅದ್ರೆ ಇದೇ ಥರ ಬೇಕು ಅಥವಾ ಬೇರೆ ಬೇರೆ ಡಿಸೈನ್ಸ್ ಬೇಕು ಅಂದರೆ ನೀವು ಒಂದ್ಸರಿ ಮೆಸೇಜ್ ಮಾಡ್ಬೋದು. ಸಾಕಷ್ಟು ಕಲೆಕ್ಷನ್ಸ್ ಇದೆ. ಸೊ ನನಗೆ ಇದು ಅವರೇ ಕಲಿಸ್ಕೊಟ್ಟಿರೋದು. ಸೊ ಇದೊಂದು ಇಯರಿಂಗ್ಸ್, ಹಾಗೆಯೇ ಇದೊಂದು ಪೆಂಡೆಂಟ್. ಹೇಗಿದೆ ಲುಕ್? ಫೈನಲ್ ಲುಕ್ ಹೇಗಿದೆ ಹೇಳಿ ನನಗೆ. ಫೋಟೋಸ್ ಅಟ್ಯಾಚ್ ಮಾಡಿರ್ತೀನಿ ನಾನು, ಓಕೆನಾ? ಇವಾಗ ಎಲ್ಲ ರೆಡಿ ಆಯಿತು. ನಮ್ಮದು ಒಂದು ವೈಟ್ ಕಲರ್ ಸ್ವಿಂಗ್ ಆಚೆ ಕಡೆ ಹಾಕಿದ್ವಿ, ಬಟ್ ಅದು ನಾವು ಇವಾಗ ಯೂಸ್ ಮಾಡ್ತಾಯಿಲ್ಲ. ಅಂದರೆ ಈ ದೊಡ್ಡ ಸ್ವಿಂಗ್ ಬಂದಮೇಲೆ ಅದನ್ನು ಬಿಚ್ಚಿಟ್ಬಿಟ್ಟಿದ್ವಿ. ಸುಮ್ಮನೆ ಮಕ್ಕಳಾದರೂ ಆಟ ಆಡ್ತಾರೆ ಅಂತ ನಮ್ಮಮ್ಮ ಮನೆಗೆ ತಗೊಂಡೋಗೋಣ ಅಂತ. ಮತ್ತು ನಮ್ಮ ಯಶು ಬರಲ್ಲ ಇವತ್ತು. ನಮ್ಮ ಯಶು ನಮ್ಮ ಅಪ್ಪಂಗೆ, ಅಂದರೆ ಅಲ್ಲಿಂದ ಅವ್ನು ತಗೊಬರ್ತಾ ಇದ್ದ, ಇಲ್ಲಿಂದ ಇವತ್ತು ಕೋಳಿ ಹಿಡ್ದು ಕೊಡ್ತಾ ಇದ್ದಾನೆ ನಮ್ಮ ಅಪ್ಪಂಗೆ, ಅವ್ನು ಸಾಕಿರೋದು. <laughs> ಸೊ ಅದನ್ನು ತಗೊಂಡು ಅಷ್ಟೇ ಹೋಗಬೇಕು. ಒಳ್ಳೆ ಹೋಗ್ತಾ ದಾರಿಲಿ ಮಡ್ಲು ತುಂಬಕ್ಕೆ ಫ್ರೂಟ್ಸು, ಹೂವು ಅದೆಲ್ಲ ತಗೋಬೇಕು. ಅಷ್ಟೇ ಫ್ರೆಂಡ್ಸು, ಹೊರಡೋಣ. ಇವಾಗ ನಾನು ರೆಡಿ. ಸುಬ್ಬಗೆ ಬೇಕಾಗಿರೋಂಥ ಎಕ್ಸ್ಟ್ರಾ ಬಟ್ಟೆ, ಡೈಪರ್ ಅದೆಲ್ಲ ತಗೊಂಡು ಹೊರಡಬೇಕು. ನಮ್ಮ ಮನೆಯವರು ರೆಡಿ ರೀ, ಬನ್ನಿ ಬನ್ನಿ.
ನಡಿಯೇ.
ನಮ್ಮದೊಂದು ಬೈಟ್ ಕೊಡಿ.
ಯಾವ ಬೈ?
ನೋಡಿ ಫ್ರೆಂಡ್ಸ್.
ನಮ್ ನೋಡು, ಬರೀ ಜಸ್ಟ್ ಒಂದು 5 ಮಿನಿಟ್ಸ್ ಆಗಿಲ್ಲ ರೆಡಿ ಆಗಿ.
ಯಾವಾಗ ನೋಡಿದ್ರು ಮದ್ವೆಗೂ ಇದೆ ಟಿ ಶರ್ಟ್.
ಏಯ್.
ನಾ ಶರ್ಟ್ಗಳೇ ಹಾಕೊಳ್ಳಲ್ಲ ನಮ್ಮ ಯಜಮಾನ್ರು. ಕಂಫರ್ಟ್ ಇರಲ್ಲ, ಕಂಫರ್ಟ್ ಇರಲ್ಲ. ನಾವು ರೇಷ್ಮೆ ಸೀರೆ ಉಟ್ಕೊಂಡ್ರು ಕಂಫರ್ಟ್ ಆಗಿರ್ತೀವಿ.
ಏನಿಲ್ಲ, ಬಡ್ಕೋತಾ ಇರ್ತಿಲ್ಲ ಬಲ್ಲಬ್ಬ ಅಂತ.
ಈ ಶೆಕೆಗೆ.
ಕಂಫರ್ಟ್ ಇಲ್ಲ, ಕಂಫರ್ಟ್.
ಏನಿಲ್ಲ, ಎಕ್ಸ್ಟ್ರಾ ಪೇರ್ ಬಟ್ಟೆ ತಗೊಂಡಿದ್ದೀನಿ. ನಮ್ಮಮ್ಮ ಮನೆಗೆ ಹೋಗಿ ಚೇಂಜ್ ಮಾಡ್ಕೊತೀನಿ ಅಷ್ಟೇ.
ಚೇಂಜ್. ಓಕೆ, ಬನ್ನಿ.
ಸೊ ಫ್ರೆಂಡ್ಸ್, ನಾವಿವಾಗ ಹೊರಟಿದ್ದೀವಿ. ನಾನು, ಶುಭು, ನಮ್ಮ ಮನೆಯವರು, ಜೊತೆಗೆ ನಮ್ಮ ಯಶುನು ಬರ್ತಾ ಇದ್ದಾನೆ. ಯಶು ಇವಾಗ ತಾತನ ಬಲವಂತ ಮಾಡೋಕ್ಕೆ ಹೋಗಿರೋದು, ಬಾ ಬಾ ಅಂತ. ಸೊ ಅವ್ನು ಬರಲ್ಲ ಅಂದ, ಆಮೇಲೆ ಇಲ್ಲ ಬರ್ತೀನಿ ಅಂತ ರೆಡಿ ಆದ. ಮತ್ತು ಕಾರಲ್ಲಿ ಕೂತಿದ್ವಿ, ಬಟ್ ನಮ್ಮ ಮಾವನ ಕರ್ಕೊಂಡು ಹೋಗೋಣ ಅಂತ ಅನಿಸ್ತು. ಸೊ ಅದಕ್ಕೆ ಕರಿಯೋಕೆ ಹೋಗವ್ನೆ, ನೋಡೋಣ. ನಾನು ಹೇಳ್ದೆ. ಏನದು? ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.